IPL season 18ಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದೆ. ಮೊದಲ ಪಂದ್ಯ RCB ಮತ್ತು ಹಾಲಿ ಚಾಂಪಿಯನ್ ಕೆಕೆಆರ್ ನಡುವೆ ಈಡನ್ ಗಾರ್ಡನ್ ಅಲ್ಲಿ ನಡೆಯಲಿದೆ. ಸದ್ಯ RCB ಈ ಬಾರಿ ಚೊಚ್ಚಲ ಕಪ್ ಗೆಲ್ಲಬೇಕು ಅನ್ನೋ ನಿರೀಕ್ಷೆಯಲ್ಲಿ ಇದೆ. RCB ಈ ಬಾರಿ ಒಂದು ಉತ್ತಮ ತಂಡವನ್ನು ಕಟ್ಟಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಇದೆ. ಆದ್ರೆ RCBಗೆ ತಂಡದ ಗಾಯದ ಸಮಸ್ಯೆ ಎದುರಾಗಿದೆ. ಕೆಲ ಆಟಗಾರರು ಗಾಯದ ಸಮಸ್ಯೆ ಎದುರಿಸುತ್ತಿದ್ದು, ಈಗಾಗಲೇ ಚಾಂಪಿಯನ್ಸ್ ಟ್ರೋಫಿಯಿಂದಲೂ RCBಯ ಕೆಲ ಆಟಗಾರರು ಹೊರ ಹೋಗಿದ್ರು. ಹೀಗಾಗಿ ಈ ಬಾರಿ ಗಾಯದ ಸಮಸ್ಯೆ ಎದುರಿಸುತ್ತಿರುವ ಆಟಗಾರರು RCBಗೆ IPLಗೆ ಲಭ್ಯರಾಗುತ್ತಾರೋ ಇಲ್ಲವೋ ಅನ್ನೋದು ಡೌಟ್ ಆಗಿದೆ. ಒಂದು ಕಡೆ ಸತತ 17 ವರ್ಷದಿಂದ ಕಪ್ ಗೆಲ್ಲದೆ ಇರೋ RCB ಈ ಬಾರಿ ಕಪ್ ಗೆಲ್ಲಲೇಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ತಂಡವನ್ನು ಕಟ್ಟಿದೆ. ಹೀಗಿರುವಾಗ ಇದೀಗ RCB ಈ ಸಲ ಕಪ್ ಗೆಲ್ಲಬೇಕಾದ್ರೆ ಖಂಡಿತ ಈ ಆಟಗಾರ RCB ತಂಡದಲ್ಲಿ ಇರಬೇಕು ಅನ್ನೋ ಮಾತನ್ನ ಪಾಕ್ನ ಮಾಜಿ ಆಟಗಾರರೊಬ್ಬರು ಹೇಳಿಕೊಂಡಿದ್ದಾರೆ. ಹೌದು, ಸದ್ಯ RCBಯಲ್ಲಿ ಗಾಯದ ಸಮಸ್ಯೆ ಇದ್ದು, ಹೇಜಲ್ವುಡ್ ಗಾಯದ ಸಮಸ್ಯೆ ಎದುರಿಸುತ್ತಿದ್ದು, ಇದೀಗ ಅವರ ಬದಲಿ ಆಟಗಾರ ಯಾರು ಆಗಬಲ್ಲರು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಿರುವಾಗ ಇದೀಗ ಹಾರ್ನಾ ಮಾನ್ ಹೇ ಅನ್ನೋ ಕಾರ್ಯಕ್ರಮದಲ್ಲಿ ಪಾಕ್ನ ಮಾಜಿ ಆಟಗಾರ ಅಹಮದ್ ಶಹಜಾದ್ ಮಾತನಾಡಿದ್ದು, ಮೊಹಮ್ಮದ್ ಅಮೀರ್ಗೆ RCB ಅಂದ್ರೆ ತುಂಬಾ ಇಷ್ಟ. ಆತ ಒಬ್ಬ ಅದ್ಭುತ ಬೌಲರ್. ಆತ RCBಯ ಅದೃಷ್ಟವನ್ನು ಬದಲಾಯಿಸಬಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. 17 ವರ್ಷದಿಂದ RCB cup ಗೆದ್ದಿಲ್ಲ. ಅಮೀರ್ ಖಂಡಿತ RCB ಮೊದಲ IPL cup ಗೆಲ್ಲುವ ಕಡೆ ಕರೆದುಕೊಂಡು ಹೋಗಲಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ದಾರೆ. RCB batting line ತುಂಬಾನೇ ಚೆನ್ನಾಗಿದೆ. ಪ್ರತಿ ಸೀಸನ್ ಅಲ್ಲೂ RCBಗೆ ಸಮಸ್ಯೆ ಆಗುತ್ತಿರೋದು ಬೌಲಿಂಗ್ ನಲ್ಲಿ. RCBಗೆ ಅಮೀರ್ ಅಂತಹ ಬೌಲರ್ ಬೇಕಾಗಿದ್ದಾರೆ. RCBಗೆ ಸಮಸ್ಯೆಯಾಗಿ ಕಾಡುತ್ತಿರೋದು ಬೌಲಿಂಗ್ ವಿಭಾಗ. ಹೀಗಾಗಿ ಆ ಸಮಸ್ಯೆಯನ್ನು ಬಗೆಹರಿಸುವುದಕ್ಕೆ ಅಮೀರ್ ಪರಿಹಾರವಾಗಿ ಕಾಣುತ್ತಾರೆ. RCB ಪರ ಅಮೀರ್ ಆಡಿದ್ರೆ ಖಂಡಿತ ಪ್ರಶಸ್ತಿ ಗೆಲ್ಲುವ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳಿಕೊಂಡಿದ್ದಾರೆ. ಒಂದು ಕಡೆ ಅಮೀರ್ RCBಗೆ ಆಡಿದ್ರೆ ಕಪ್ ಗೆಲ್ಲಲಿದೆ ಅನ್ನೋ ಮಾತನ್ನು ಶಹಬಾಜ್ ಅಹಮದ್ ಹೇಳಿಕೊಂಡಿದ್ರೆ, ಇತ್ತ ಇನ್ನೊಬ್ಬ ಮಾಜಿ ಆಟಗಾರ ರಶೀದ್ ಲತೀಫ್ ಇಲ್ಲ, IPL ನಲ್ಲಿ ಧೋನಿ ಎಲ್ಲಿಯವರೆಗೆ ಆಡ್ತಾರೋ ಅಲ್ಲಿಯವರೆಗೂ RCB cup ಗೆಲ್ಲೋದಕ್ಕೆ ಸಾಧ್ಯವಿಲ್ಲ. ಧೋನಿ ತನ್ನ ಉಪಸ್ಥಿತಿಯಲ್ಲಿ RCBಗೆ ಕಪ್ ಗೆಲ್ಲೋದಕ್ಕೆ ಅವಕಾಶ ನೀಡೋದಿಲ್ಲ. ಧೋನಿ ತನ್ನ ತಂಡವನ್ನು ಚಾಂಪಿಯನ್ ಮಾಡೋದಕ್ಕೆ ನೋಡ್ತಿರ್ತಾರೆ. ಹೀಗಾಗಿ ಧೋನಿ ಇರೋವರೆಗೂ RCB cup ಗೆಲ್ಲೋದಕ್ಕೆ ಬಿಡೋದಿಲ್ಲ ಅನ್ನೋ ಮಾತನ್ನ ಲತೀಫ್ ಹೇಳಿಕೊಂಡಿದ್ದಾರೆ. ಇನ್ನು MOhammad Amir ಈ ಹಿಂದೆ ಹಲವು ಸಲ ತಾವು IPL ನಲ್ಲಿ ಆಡುವ ಬಯಕೆಯನ್ನು ಹಂಚಿಕೊಂಡಿದ್ರು. ಪಾಕ್ ಪ್ಲೇಯರ್ಗಳಿಗೆ IPL ಆಡೋ ಅವಕಾಶ ಇಲ್ಲ. ಸದ್ಯ ಅಮೀರ್ ಬ್ರಿಟನ್ನಲ್ಲಿ ನೆಲೆಸಿದ್ದು, ನಾನು ಪಾಕ್ ಪ್ರಜೆಯಲ್ಲ, ನಾನು ಬ್ರಿಟನ್ ವಾಸಿ, ಹೀಗಾಗಿ ನನಗೆ IPL ಆಡೋದಕ್ಕೆ ಅವಕಾಶ ನೀಡಿ ಅನ್ನೋ ಮಾತನ್ನ ಹಲವು ಬಾರಿ ಹೇಳಿಕೊಂಡಿದ್ರು. ಇನ್ನು IPL ನಲ್ಲಿ ಅಮೀರ್ಗೆ RCB franchise ನೆಚ್ಚಿನ ತಂಡವಾಗಿದ್ದು, ಹಲವು ಬಾರಿ RCB ಮತ್ತು RCB ಅಭಿಮಾನಿಗಳ ಬಗ್ಗೆ ಮಾತನಾಡಿದ್ದಾರೆ. ನಿಮ್ಮ ಪ್ರಕಾರ RCBಗೆ ಅಮೀರ್ ಬಂದ್ರೆ ಹೇಗಿರಲಿದೆ? ಲತೀಫ್ ಹೇಳಿದ ರೀತಿ ಧೋನಿ ಆಡುವವರೆಗೂ RCB cup ಗೆಲ್ಲೋದಕ್ಕೆ ಸಾಧ್ಯವಿಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.